ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ, ಎಲ್ಲರೂ ಹೆಂಗದೀರಿ ಅಂತ ಹೇಳ್ಬಿಟ್ಟು ಒಂದು ಮಸ್ತ್ ಕಮೆಂಟ್ ಹಾಕ್ರಿ. ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತಂದೇಳಿ ನಿಮಗೆ ಮುಂದೆ ವಿಡಿಯೋ ನೋಡ್ತಾ ಗೊತ್ತಾಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಕಂಟಿನ್ಯೂ ಆಗಿ ವಿಡಿಯೋ ನೋಡ್ಕೊತ ಹೋಗಿ, ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಹೋಗಿದ್ವಿ, ಹೆಂಗೆ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ನನಗೆ ಸರಿಗಲ್ಲಿ ವಿಡಿಯೋ ಮಾಡ್ಕೊತ ಮಾತಾಡೋಕ್ಕಾಗಲಿಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಓಕೆನಾ? ಬನ್ನಿ, ಇವತ್ತು ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತಂದು ಹೇಳ್ಬಿಟ್ಟು ನಿಮಗೂ ತೋರಿಸ್ತೀನಿ, ನೀವು ನೋಡ್ಕೊಂಬನ್ನಿ. ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಓಕೆನಾ? ಬನ್ನಿ ನೋಡ್ಕೊಂಬರುವ. ನಮ್ಮ ಜೊತೆ ಇನ್ನೂ ಇಬ್ಬರು ಬರೋರಿದ್ದರು, ಸೊ ಅವರಿಗೆ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಅವ್ರ ಮನೆ ಕಡೆ ಹೊರಟಿದ್ವಿ ಫ್ರೆಂಡ್ಸ್. ಸೊ ಅವ್ರನ್ನ ಕರ್ಕೊಂಡು ಹೋಗೋಣಂತ. ಹಂಗೆ ಎಲ್ಲಿಗೆ ಹೋಗ್ತಾ ಇದ್ವಪ್ಪ ಈ ಬೇಸಿಗೆ ಕಾಲದಲ್ಲಿ ಬಿಸಿಲು ದಿನದಲ್ಲಿ ಅಂತ ನಿಮಗೆ ಕ್ಯೂರಿಯಾಸಿಟಿ ಇರಬೇಕಲ್ಲ, ಖಂಡಿತ ಗೊತ್ತಾಗುತ್ತೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದು ಹೇಳ್ಬಿಟ್ಟು, ಓಕೆನಾ? ಎಷ್ಟು ಬಿಸಿಲಿದೆ ನೋಡಿ, ಹುಬ್ಳಿಯಲ್ಲಿ ಅಂತ ಅಲ್ಲ, ಎಲ್ಲ ಕಡೆಯೂ ಬಿಸಿಲು, ಹೆವಿ ಬಿಸಿಲಿದೆ. ಬನ್ನಿ ತೋರಿಸ್ತೀನಂತ. ಸೈಲೆಂಟ್ ಆಗತ್ತೇನ್ರಿ? ಸೈಲೆಂಟ್.
ಹಲೋ ಶ್ರುತಿ, ಬಂದು ಇಲ್ಲೇ ಇದೆ ನೋಡು.
ಇಲ್ಲೇ ಬರ್ತಾರೇನ ಕೇಳ್ಬಿಡ್ರಿ.
ಇಲ್ಲೇ ಇಲ್ಲ, ಗಿರಣಿ ಐತಲ್ಲ ಅದಲ್ಲ.
ಹಾಂ ಹಾಂ, ಇಲ್ಲೇ.
ಇಲ್ಲಿ ಬಂದಿತ್ತು, ಮೇನ್ ರೋಡ್ನಾಗ ಇದೀವಿ ನೋಡಿ, ಬಂದ್ಬಿಡ್ರಿ. ಏ ಬೇಡವಾ, ಎಲ್ಲ ಮುಗ್ದೈತಿ, ಸುಮ್ಮನೆ ಲೇಟ್ ಆಗೈತಿ ಈಗ. ಏ ಬೇಡ, ಲೇಟ್ ಆಕತ್ ಸುಮ್ಮನೆ ಮತ್ತೆ. ಏ ಏನು ಬೇಡ, ತಿಂದು ಬಂದೀವಿ ಈಗ, ತಿಂದು ಗುಳಿಗೆ ತೊಗೊಂಬಂದೀವಿ. ಅದಕ್ಕೆ ಹಿಂಗೆ ತೊಗೊಂತೇನೆ ಬೇಕಾದ್ರೆ ತೊಗೊಂಡು ಹೊಳಸ್ಕೊಡ್ತೀವಿ.
ಅತ್ತೆಮ್ಮ, ಗುಳ್ಗಿ ಬಾಕ್ಸ್ ಇಟ್ಟಿರಲ್ರಿ?
ಹಾಂ.
ಗುಳ್ಗಿ ಬಾಕ್ಸ್ ಕೊಡ್ರಿ, ಸೈಲೆಂಟ್ ಆಗೈತಿ, ತಕ್ಕೊಡ್ತೀನಿ ಗುಳ್ಗಿ ಬಾಕ್ಸ್.
ಯಾವ್ದು? ಗುಳಿಗೆದ ಹಿಂದೆ ಚೀಲದಾಗ ಉಳಿತಾನ ಆ ಚೀಲನ.
ಎಲ್ಲಿದ್ರಿ ಮನಿ?
ಇಲ್ಲ. ಏ ಹೌದಾ, ಇಲ್ಲದ ನೋಡು.
ಇದು
ಇಲ್ಲ, ಲಘು ಲಘು ಬರ್ರಿ, ಹೊತ್ತಾಕತಿ ಸುಮ್ಮನೆ. ಏ ಒಲಿವಾ, ಬೇಡ ಬೇಡ, ಲಘು ಬರ್ರಿ, ಲೇಟ್ ಆಕತ್ ಮತ್ತೆ ಹೇಳಿದ್ರೆ ಲೇಟ್ ಆಕತ್ತಿದೆ.
ತೋರಿ.
ಅಲ್ಲ,
ಹಾಂ, ಇಲ್ರಿ, ಆಗೈತ್ ಬರ್ರಿ ಆಂಟಿ.
ಮುಗಿಸಿ ಗುಳಿಗೆ ತೊಳೆಯತ್ತ ಅಲ್ಲೇ ತಗೊಂಡು ಬಂದು. ಏ ಏನು ಬೇಡ ಬೇಡ, ಬರ್ರಿ, ಲಘು ಲಘು ಬರ್ರಿ. ಲಗೇಜ್ ಇಡ್ತೀರ್ನೆ? ಲಗೇಜ್ ಯಾರಿಗೆ? ಆ ತಿಂದ ಬಂದಿರ್ತಾನ ಅವ್ರು, ಇಲ್ಲೇ ಮನೆ ಐತೆ ಅವ್ನು. ಲೋಕಲ್ ಲೋಕಲ್ ತಿಂದ್ ಬಂದಿರ್ತಾನ ಅವ, ಅವನು ಅಲ್ಲಿ ಅಂತ ಆಗ್ಲಿಲ್ಲ. ನೀ ಬಾ ಲಘು ಲಘು, ಹೊತ್ತಾಕತ್ ಮತ್ತೆ. ಬರ ಮುಂದೆ ತಿಂದೋಕಿ ತಗೋ ನಾವು. ಬೇಡ ಯಾರು, ಬಾ ಲಘು ಲಘು. ಆ ಕಡೆ ಕಲ್ಲದ ಹೋಗಪ್ಪ, ಇಲ್ಲಿ ಪ್ಲೇನ್ ಐತೆ ಆ ಕಡೆ.
ಗಾಡಿ ಹೊಡ್ಯಾಕತ್ತಾರೆ.
ಇಲ್ಲೇ ಸೈಡ್ ನಿಲ್ಲಿಸ್ತೇನೆ ನೋಡಿ ನಳ್ಳಿ.
ಏನ್ ಶೆಟ್ರ, ಆರಾಮದಿರಿ?
ಗುರ್ತಾಗ್ತಾನೆ.
ಶೆಟ್ರಿ ಗೊತ್ತದ ರೀ.
ಬೈಪಾಸ್ ಹಿಡಿತೇನೆ.
ಅದೇ ಇದ್ರ ಕಡೆ, ಬಸ್ ಸ್ಟ್ಯಾಂಡ್ ರೋಡ್ ಕಡೆ.
ಬೈಪಾಸ್.
ಜಳಕ ಮಾಡಕತ್ತಿದ್ಲ ಆಕಿ.
ಹಾಂ ಹಾಂ ರೀ.
ಹುಡುಗರು ಮಾಡಿಸ್ತಾರ ನೋಡಿ.
ಹೊಳ್ ಬಂದ್ ರೋಡ್
ಸ್ಕೂಲ್ ಇಲ್ರಿ ಇವತ್ತು?
ಇವತ್ತಿಲ್ಲ, ಸಂಡೇ ಅಲ್ಲ.
ಹಾಂ.
ನಾಳೆ ಎಕ್ಸಾಮ್.
ಒಳಗೆ ಇಳಿಬೇಕಾರೆ ಸಿಟಿ ಒಳಗೆ.
ಇವ್ರ ಫೋನ್ ನಂಬರ್ ಹೇಳಿ ಅವರು. ಮೊನ್ನೆ ಬಂದ್ರ ಗುರು?
ಮೊನ್ನೆ ಅಂತೀವ ಯವ್ವ, ನಮ್ ದೊಡ್ಡ ಗಂಟರ್ಲ ಅಂತ.
ನಿನ್ನೆ ಹೋಗಿ ಮಾತಾಡ್ಸಿ ಬಂದ್ರ. ನಮ್ಮ ಮೊನ್ನೆ ಶನಿವಾರ ಏಟಕತ್ತ ಹೋಗುನ. ಇವರು ತಲೆ ಮೇಲೆ ವೇಲ್ ಹಾಕೊಂತಾರ ಇಬ್ರು.
ಸಿಂತೇರಿ ಫಾಲ್ಸ್ ಅಂತೇಳಿ.
ಹಾ, ಸಿಂತೇರಿ ಫಾಲ್ಸ್ ಚಲೋ ಐತೆ ಅಂತಾರ. ನಾವು ಅತ್ಲ ಕಡೆ ನೋಡಿಲ್ಲವ. ಇದು ಉಳವಿ ಒಂದ ನೋಡೀವಿ.
ನಾ ಅವನ್ ಕರ್ಕೊಂಡು ಹೋಗಿದ್ದೆ ಅವಾಗ.
ಹೌದನಾ?
ಜನವರಿ 14ಕ್ಕೆ ಹೋಗಿದ್ವಿ ನಾವು ಅವಾಗ.
ಹ್ಮ್, ಸಂಕ್ರಮಣ.
ನಡದಿದ್ಲಕ್ಕಿ ಆದ್ರೂ ಬಿಟ್ಟಿದ್ದಿಲ್ಲ.
ನಡೀತಿದ್ಲ ಕೆತಿಗೆ ಎಷ್ಟು ಸಲ ಹೋಗಿವಲ್ಲ ಅವರು ನಾವು.
ಬಿಟ್ಟಿದ್ದಿಲ್ಲ, ಆಟತನ ಮಾಡಿ.
ಮತ್ತ ನೋಡಿ ಹೋಗ್ಬೇಕು ರಜತ್ಗಿರಿ ಅಂತ ಹೇಳಿ, ಸುವರ್ಣ ಗ್ಯಾರೇಜ್ ಅಂತ ಇಲ್ಲೇ ಬರ್ತದ ನೋಡಿ. ಅದ್ರ ಎದುರಿಗೆನ ಒಂದ್ ರೋಡ್ ಆಗೈತೆ, ಹಂಗ ಹೋಗಿ ಮುಂದ್ ಹೋದ್ರ ಬರ್ತದ.
ಇಲ್ಲ ಫೋಟೋಕಿಗೆ.
ಹಾ, ಇಲ್ಲೇ ಅದ. ಕೆರೂರ್ಗ್ ಹೋಗಿದ್ಲಂತ ಮೊನ್ನೆ ಬಂದಾಳ. ದೀಪಾ ಇವತ್ತು ಹೊಂಟಾಳ. ಜಾತ್ರೆ ಬಂತಂತಲ್ಲ.
ನಾಲ್ಕು ಇವ್ರದ್ದು ಕೆರೂರು ರಾಜನ ಜಾತ್ರೆ.
ಇದ್ರದ್ದು ರಾಚಣ್ಣಂದು. ಉಗಾದಿ ಆಗಿಂದ.
ಹ್ಞೂ ಹ್ಞೂ ಹ್ಞೂ.
ಶೆಲ್ ಹಚ್ತಿದ್ದೇನೆ, ಶೆಲ್ ಮನೆಗೆ ಐತಲ್ಲ.
ಎಲ್ಲ ಒಲ್ಲೆ ಒಲ್ಲೆ ಅಂತ
ಆಕೆ ಲಕ್ಷ್ಮೀ ಮಗಳು ಹಡದ್ರೇನ?
ಹೌದು.
ಶಿರಹಟ್ಟಿ ಕೊಟ್ಟಿದ್ರಲ್ಲ.
ಒಂದ್ ಗಂಡು ಒಂದ್ ಹೆಣ್ಣು ಎರಡು.
ಎರಡು.
ದೊಡ್ಡದೈತಿ ಹುಡುಗ, ನಮ್ಗೆ ಎದನ್ನಟ್ ಐತೆ ಒಂದು.
ಎಲ್ಲಿರ್ತಾರ ಅವ್ರು?
ಅಲ್ಲೇ ಸಿರಗಟ್ಟಾಗ.
ತಹಸೀಲ್ದಾರ್ನ ಏನಾಗಿದ್ದಾನ?
PDO office, panchayat. ಅವ್ರ ಅಪ್ಪ.
ಮಳೆಗಾಲದಾಗ.
ಇದೆ ನೋಡಿ, ಮೂರು ರೂಮ್ ಕೆಳಗೆ ಅದಾವ. ಅದ್ರಾಗ ಜಸ್ಟ್ ಅದಾವ, ಇದ್ರಾಗ ಜಸ್ಟ್ ಅದಾವ. ಮತ್ತು ಬೇಗ ಅವ್ರು ನಿಮ್ಗೆ ಬೇಕಿದ್ರೆ ಅದು ಕೊಡ್ಬರ್ಬೋದು ನೋಡ್ರಿ ಅದು.
ಒಂದೇದ್ರಿ ಅದ ರೀ, ಮಮ್ಮಿಗೆ ಕೇಳ್ತೇನೆ ರೀ.
ನೋಡಕ್ಕೆ ಶ್ರುತಿ.
ನೋಡ್ಬಾರ.
ಹಾಂ, ಸೇಮ್ ಹಾಗೆ ಅದಾವು.
ಅದ ಚೌಕಟ್ ಆಗಿದೆ ಅದು. ಹಾಂ, ಎಲ್ಲ ಸೇಮ್ ಅದಾವ.
ಒಂದು ಚೆಕ್ಔಟ್ ಆಗಿದೆ ಅದರಲ್ಲಿ.
ಹೌದು ಹೌದು, ಎಲ್ಲ ಸೇಮ್ ಅದಾವ.
ಹೋ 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 ಸೇಮ್
ನಿಮ್ಗೆ ಯಾವ್ದು ಬೇಕು ತಗೊಳ್ಳಿ.
ಚಂದ ಅವು ಬೇಸ್ ಹಿಂಗ ಸೇಮ್ ಅದು.
ಹಿಂಗೆ ಸೇಮ್ ಐತ್ರಿ ಆಂಟಿ.
ಎಲ್ಲ ಸೇಮ್.
ಹಾಂ ರೀ, ಕೆಳಗೈತೆ.
ಇದು ಸ್ವಲ್ಪ ಮ್ಯಾಲ, ಅದು ಸ್ವಲ್ಪ ಕೆಳಗೆ.
ಹಾಂ, ಕೆಳಗೆ. ಹಾಂ
ಅಲ್ಲ, ಸೇಮ್ ಬಿಲ್ಡಿಂಗ್ ಒಳಗೆಲ್ಲ ರೀ.
ಹೌದು, ಎಲ್ಲಕ್ಕೆ ಒಳಗೆ ಸೇಮ್.
ಹಾಂ, ಸೇಮ್ ಇದ್ರೆ ಮುಗೀತು, ಅಷ್ಟೇ ಡಿಫ್ರೆನ್ಸ್.
ಮ್ಯಾಲ ಕೆಳಗೆ ಅಷ್ಟೇ ಡಿಫ್ರೆನ್ಸ್.
ಹೌದು, ಅಷ್ಟ ಎಲ್ಲಕ್ಕೆ ಸೇಮ್.
ಬೇಕಾದ್ರೆ ವ್ಯೂ ಬೇಕಂದ್ರೆ ಹಿಂಗೆ, ಇವು ವಯಸ್ಸಾದವ್ರಿಗೆ ಕೆಳಗೆ ಬಂತನ.
ಹಾಂ ಹಾಂ, ಹೈ ಅದು ಚೆನ್ನಾಗೈತೆ. ಹೊಯ್ ಕಡಿತತ್ರಿ ಅದು.
ಜೂಲಿ ಡಾಗಿ
ನಾಯಿ ಕಡಿತೈತೆ ನಾನು.
ಏ ಇಲ್ಲ, ಹ್ಯಾರಿ ಹ್ಯಾರಿ ಹ್ಯಾರಿ
ಏನ್ರಿ ಇದ್ರ ಹೆಸ್ರು? ಆ
ಹ್ಯಾರಿ ಪಾಟರ್,
ಹ್ಯಾರಿ ಹ್ಯಾರಿ.
ಯಾರಿ?
Harry,
ಹಾಂ,
ಏ Harry ಹಪ್.
HARY.
ಹ್ಯಾರಿ ಪಾಟರ್ ಅದು.
ನಿಮ್ಗೆ ಯಾವ್ದು ಬೇಕು ನೀವು ನೋಡ್ರಿ. ಅದು ಇದ ಬೇಕಂದ್ರೆ ಇಲ್ಲೇ ಈಗ ಕಳ್ಸ್ಕೊಟ್ಟೆ.
ಹಾಂ ಹಾಂ, ಇಲ್ಲ ಕೆಳಗಿಂದ ಅಂದ್ರೆ ಹ್ಞೂ ಈಗ ನೋಡಿದ್ದು ಅದೇ ಫಸ್ಟ್.
ಅಲ್ಲ, ಇದು ಈಗ ನೋಡ್ದಲ್ಲ, ಹಾಂ, ನಿಮ್ಗೆ ಅದು ಬೇಕು.
ಒಂದೇ ಎಲ್ಲ ಸೇಮ್ ಅದಾವ. ಕೆಳಗೆ ಒಂದೈತೆ ಮೆಟ್ಟಿಲ್ಲ.
ಹಾಯ್ ಬೇಬಿ.
ಹೆಂಗ್ ಕಾಣೋದು?
ಓನಮ್ಮ.
ಬಾಲ ಅಳ್ಳಾಡ್ಸತ್ ನಮಗೆ.
ಹಾಯ್. ಇಲ್ಲಡ.
ಬಾ.
ಓಯ್.
ಫಸ್ಟ್ ಒಂದು ತೋರ್ಸಿದ್ರಲ್ಲಿ ಅದು.
ಹಾಂ, ಅದೇ.
ಹೋಗ್ಬೇಕಾರೆ ನಿಮ್ಗೆ ಅಲ್ಲಿ ಸಿಂತೇರಿ ರಾಕ್ ಅಂತ ಹೇಳೋ ಪ್ಲೇಸ್ ಐತಿ.
ಹಾಂ,
ಚೇತಾ ಕಾಲೇಜ್ ಬ್ಯಾಕ್ ಸೈಡ್ ನಾನು.
ಹಾಯ್.
ಹಾಂ, ಸರ್ ನೇಮ್ ನಿಮ್ದು?
ಸೆಕೆಂಡ್ ಸೆಕೆಂಡ್ ಸೆಕೆಂಡ್
ನಮ್ದು ಹಲಸೂರು ಅಂತ ಹೇಳ್ರಿ.
ಎಲ್ಲ ಒಂದೇ ಫ್ಯಾಮಿಲಿ ಅದು?
ಹಾಂ, ರಿಲೇಷನ್ ಫ್ಯಾಮ್ಲಿನ ರೀ ನಾವು.
ಇಲ್ಲ, ನಮ್ಮ ಆಂಟಿ ಆಗ್ಬೇಕು, ಕಸಿನ್. ಹಾಂ, ಅಷ್ಟು ರಿಲೇಷನ್ ರೀ.
ಇವ್ರ ಮಮ್ಮಿ ನನಗೆ ನಮ್ಮ ಅತ್ತಿ ಮಗಳ ಅಂದ್ರೆ ಶಂಕರ ಚಿಕ್ಕವನ್ ಮಗಳ್ರಿ.
ಬಾ.
ಜಗದೀಶ್ ಶೆಟ್ಟರ್ ಅದಾರಲ್ರಿ, MP ಅವ್ರ ಚಿಕ್ಕವನ ಮಗಳು.
ದೊಡ್ಡವನ್ ಮಗಳ ಆಗ್ಬೇಕ್ರಿ.
ನಮ್ ಸೋದರ ಮಾವ ಆಗ್ಬೇಕು ಅವ್ರು.
ಹೌದು ರೀ.
ಇವ್ರಿಗೆ ಸೋದರತ್ತಿ ಮಗ ಅವರು.
ನನಗೆ ಸೋದರತ್ತಿ ಮಗ.
ಹೌದು ರೀ.
Shettar relation, Pradeep Shettar MLC ಅದಾರಲ್ರಿ ಹುಬ್ಳಿ ಒಳಗೆ.
ಅತ್ತೆ ಮಕ್ಕಳು ಅವರು.
ಹೌದು.
ಅಂದ್ರೆ ನಮ್ಮ ಅಪ್ಪ ತಂಗಿ ಮಕ್ಕಳು ರೀ.
ಅದೆಲ್ಲ ದೊಡ್ಡ ದೊಡ್ಡ ಫ್ಯಾಮಿಲಿ ಇಲ್ಲ ಅದು.
ದೊಡ್ಡದು ನಾವು ಶೆಟ್ಟರ್ ಬಳಗ ಅಲ್ರಿ.
ನಮ್ಮ ರಿಲೇಷನ್ ಭಾಳ ಐತಿ.
ನಾವು ಸ್ವಿಮ್ಮಿಂಗ್ ಪೂಲ್
ಅದು ಪೂಲ್ ಓಪನ್ ಇರುತ್ತೆ ಮೇಡಮ್, ಯಾರಿಗೂ ಕೇಳಿ ಹೋಗ್ಬೇಕಂತ ಏನಿಲ್ಲ ಮೇಡಮ್. ಯಾರು ಬೇಕು ಅವ್ರು ಹೋಗ್ಬೋದು.
ಟೈಮ್ ಟೈಮಿಂಗ್ ನೋಡ್ಕೊಂಡು.
ಟೈಮಿಂಗ್ ಏನಿಲ್ಲ.
ಏನಿಲ್ಲ, ಯಾವಾಗ ಬೇಕಾದ್ರೂ ಮಾಡ್ಬೋದು.
ನಿಮ್ದು 2,500 ಇಂಟು 4, 10,000 ರೂಪಾಯಿ ಆಗ್ತದೆ ಅದು. ಡಿಸ್ಕೌಂಟ್ ಮಾಡಿ. ಇಲ್ಲಿ ನಿಮ್ಮ ಹೆಸರು, ಚೆಕಿಂಗ್ ಡೇಟ್, ಚೆಕ್ಔಟ್ ಡೇಟ್. ಊಟ ವೆಜ್?
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿದೆ ರೆಸಾರ್ಟ್ ಅಂತ ಹೇಳಿ. ಈ ರೆಸಾರ್ಟಿಗೆ ಇವತ್ತು ಒನ್ ಡೇಗೆ ಅಂತ ಹೇಳಿ ಇಲ್ಲಿ ಬಂದೀವಿ. ಚೆನ್ನಾಗಿದೆ ಒಂಥರ ಎಲ್ಲ. ರೂಮ್ ಒಳಗೆಲ್ಲ ತೋರಿಸಿದ್ರು. ನಾವಲ್ಲಿ ರೂಮ್ ಒಳಗೆ ಹೋದ್ಮೇಲೆ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೂ ಸಹ. ಯಾರೆಲ್ಲ ದಾಂಡೇಲಿ ಟ್ರಿಪ್ ಬರ್ಬೇಕಂತ ಅನ್ಕೊತೀರ ಬನ್ನಿ, ಈ ರೆಸಾರ್ಟಿಗೆ ಒಂದು ಸಲ ಬನ್ನಿ, ಚೆನ್ನಾಗೈತಿ ಎಲ್ಲ. ನಾ ಏನೇನು ಇದೆ ಅಂತಂದು ಎಲ್ಲ ಕ್ಲಿಯರಾಗಿ ತೋರಿಸ್ತೀನಂತೆ. ಜಸ್ಟ್ ಈಗ ತಾನೇ ಬಂದ್ವಿ. ಬುಕ್ಕಿಂಗ್ ನಾವು ಮಾಡಿದ್ದಿಲ್ಲ, ಜಸ್ಟ್ ಇಲ್ಲೇ ಬಂದು ಎಲ್ಲ ನೋಡಿ ಈಗ ಬುಕ್ ಮಾಡ್ಕೊಂಡ್ವಿ ನಾವು. ಆನ್ಲೈನ್ ಬುಕ್ಕಿಂಗ್ ಏನು ಮಾಡಿಲ್ಲ ನಾವು. ಇಷ್ಟಂತೂ ಐತಿ. ತೋರಿಸ್ತೀನಿ ಹೋಗ್ತಾ ಹೋಗ್ತಾ ಏನೇನು ಗೇಮಿಂಗ್ಸ್ ಏನೇನು ಇಟ್ಟಾರ ಏನೇನಿಲ್ಲ ಅಂತಂದು ಹೇಳಿ ಎಲ್ಲ ತೋರಿಸ್ಕೊತ ಹೋಗ್ತೀನಂತೆ. ಓಕೆನಾ, ಬನ್ನಿ ಅಲ್ಲಿ ರೂಮ್ ಒಳಗೆ ಹೋಗಿ ವಿಡಿಯೋ ಮಾಡಿ ತೋರಿಸ್ತೀನಂತೆ. ಹಾಯ್, ಬಾ ಬಾ.
ಸೆಕೆಂಡ್.
ಶೇಕ್ ಹ್ಯಾಂಡ್ ಮಾಡ.
ಸೆಕೆಂಡ್ ಮಾಡಕ್ ಬರೋದಿಲ್ಲ, ಏನ್ರ ತಿನ್ನಾಕ ಕೊಡ್ತಾರ.
ಗೆಟ್ ಫ್ರೆಂಡ್ಲಿ.
ಬಿಸ್ಕಿಟ್.
ಬಾ ಬಂಗಾರ, ಆಯ್ತಾ? Shake hand.
Second.
Shake hand.
ಹ್ಮ್ ದಪ್ಪಗೈತ ಕಡೆಯಂಗಿಲ್ಲ.
ಒಳ್ಳ ಒಟ್ಟಮ್ಮ.
ಸಾಕಿದ್ ನಾವು.
ಒಟ್ಟಮ್ಮ.
ಎಲ್ಲರಿಗೂ ಶುಮ್.
ಓಯ್ ಓಯ್.
ಇದ್ರ ಹೆಸರು ಏನೋ?
ನಿನ್ನ ಹೆಸ್ರೇನು? ಹ್ಯಾರಿ. ಆರು ಅಪ್ಪ. ನಮ್ಮ ಮನೆಗೆ ಒಮ್ಮೆ ಬರ್ತೀಯಾ? ಬರ್ತೀಯಾ ನಮ್ಮ ಮನೆಗೆ ಹೋಗೋಣ?
ಕಾರ್ ಹತ್ ಕುಂದಿರ್ತದ.
ಹಾಂ.
ಗಂಡ ಐತೆ, ಹೆಣ್ಣು ಐತೆ?
ಗಂಡು.
ಹೆಣ್ಣು ಹುಡುಗಿರು.
ಹೆಣ್ಣಾ? ನೀ ಹೆಣ್ಣು ಹುಡುಗಿನಾ? ಹಾಂ.
ಹಿಂಗೆ ಈ ಥರ ಮಾಡಿದ್ರೆ ಅವಕ್ಕೆ ಖುಷಿ ರೀ. ಈ ಥರ ಮಾಡ್ಬೇಕು.
ಹ್ಮ್, ಅವ್ರ ಪಾಪ ತಿಂಡಿ ಬಿಡ್ತಿರ್ತಲ್ಲ.
ಹ್ಞೂ,
ಆಗಳ ಗಿಡ ತಿಕ್ಕಾಕ.
ಬಾ ಹೋಗೋಣ, ಬಾ ಬಾ ಬಾ. ಈಕೆ ಯಾರು ಹೊಸ್ದಾಗಿ ಬಂದಾಳ, ನನಗೆ ಯಾಕೆ ಕರೀತಾಳ ಅಂತತ್ತು.
ಹೌದಾ ಅಂತ ನಿನಗೆ ರೂಢಿ ಇಲ್ಲಲ್ಲ.
ಅವ್ರವ್ರ ಮನುಷ್ಯ ಇದ್ದಿದ್ರೆ ಕರೆದ್ರೆ ಬರ್ತದೆ.
ನಿನ್ನ ನೋಡಲೆಂತು ಮಾತನಾಡಲೆ.
ಹಾ, ನೈಟ್ ಇದೆಲ್ಲ ಸ್ವಲ್ಪ ಫೋಟೋಸ್ ಇರ್ತಾವ, ನೈಟ್ ಒಂದು ಸ್ವಲ್ಪ ಮಾಡ್ತೀವಿ.
ಹಾಂ, ಮಾಡ್ತೀನಿ ರೀ. ಹಾಂ ಹಾಂ ರೀ.
ಅದ ಉದ್ಯೋಗ ನೀ ಹೇಳೋದ
ರೂಮಿಂದ ಈ ಥರದ್ದೆಲ್ಲ ಮಾಡ್ಕೊ.
ಹಾಂ, ಅದೇ ಮಾಡ್ತೀನಿ ರೀ ಅಲ್ಲಿ ಹೋದ್ಮೇಲೆ.
ಈಗ ನಾಯಿದೊಂದು ಡಿಟೇಲ್ ಹೊಡೆದಿರ್ತಾವ.
ಅಷ್ಟ್ ದೊಡ್ಡದಿತ್ತಲ್ಲ ನಿಮ್ ನಾಯಿ.
ಹ್ಞೂ, ಇದೆಲ್ಲ ಊಟ, ಟಿಫಿನ್, ಸ್ನ್ಯಾಕ್ಸ್ ಏನು ಬೇಕಾದರೂ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಮಾಡ್ಯಾರಂದ್ರೆ ಅಷ್ಟು ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಟಿವಿನೂ ಇದೆ. ನಾವು ಟಿವಿ ಎಲ್ಲ ನೋಡೋದಿಲ್ಲ ಫ್ರೆಂಡ್ಸ್. ಅವರೆಲ್ಲ ಬುಕ್ ಮಾಡ್ಕೊಂಬಂದರು. ಹೋಯ್ ಬಾ, ಹೋಗೋಣ ಬಾ ಬಾ.
ಸೆಕೆಂಡ್.
ಸೆಕೆಂಡ್.
ಸೆಕೆಂಡ್ ತಿನ್ನಕಲ್ಲ.
ಶೇಕ್.
ನಿನಗೆ ಈಗ ಬಿಸ್ಕಿಟ್ ಕೊಡ್ತೀವಿ ಅಂತ, ಈಗ ಸೆಕೆಂಡ್ ಕೊಡು. ಬಿಸ್ಕಿಟ್ ಈಗ ಕೊಡ್ತೀವಿ ನಿನ್ಗ. ಬಿಸ್ಕಿಟ್ ಬೇಕಾಗೈತಿ ಅದಕ್ಕೆ.
ಹೌದ್ರಿ.
ಲಗೇಜ್ ತಗೋ, ಲಗೇಜ್ ಇಡು.
ಹಾಂ ಹಾಂ ರೀ, ಅದ ರೀ.
ಎಲ್ಲ ರೂಮ್ ರೆಡಿ ಐತೆ.
ಹಾಂ, ಕ್ಲೀನ್ ಮಾಡಿಸಿದ್ರಾ?
ಇದೇ ರೂಮ್ ಕೊಟ್ಟಾರ. ಹಾ, ಅಲ್ಲ, ಇದು ಕೆಳಗಿನ ರೂಮ್ ಹೇಳ್ಯಾರ.
ಅದೇನಾ?
ಹಾ ಹಾ ಹಾ, ಅಲ್ಲ, ಅದು ನೋಡಿ.
ಅದೇ ರೂಮಾ?
ಕೆಳಗೆ ಕೆಳಗೆ ಬೇಕಾ?
ಕೆಳಗಿಂದ? ಹಾಂ ಹಾಂ, ಓಕೆ.
ರೆಡಿ ಐತೆ ಅದ. ಅದು ನಾವು ತೋರಿಸಿದ ಅದನ್ನ ನೋಡ್ರ.
ಹಾಂ,
ಅದನ್ನ ನೋಡ್ರಿ ಇಲ್ಲಿಂದ.
ಅದಾ?
ಹಾ, ಅದ ಎಲ್ಲ ರೆಡಿ ಆಗಿ. ಎಲ್ಲಿ ಹೋದ ಡ್ರೈವರ್?
ಇಲ್ಲಿ ಅಣ್ಣ, ಸ್ವಲ್ಪ ಡಿಕ್ಕಿ ಓಪನ್ ಮಾಡ್ತೀರಾ?
ಹಾ, ಬರ್ರಿ. ಹಾ ಹಾ, ರೂಮ್ ತೋರಿಸ್ತೀರಾ? ತೋರ್ಸಿ.
ಅತ್ತೆಮ್ಮ, ಲಗೇಜ್
ಇಲ್ಲ, ಅದ್ ನೋಡ್ರಿ. ಬರ್ರಿ, ಬರ್ತೇನೆ ಬರ್ತೇನೆ.
ಅವ್ರ ಕರ್ಸಿದ್ರ ಅಣ್ಣಗೆ ಅದಕ್ಕೆ. ಹ್ಞೂ.
ನೋಡಿ ಫ್ರೆಂಡ್ಸ್, ನೈಟ್ ಅಂತೂ ಸಖತ್ತಾಗಿ ಕಾಣಿಸ್ತತಿ ಸ್ವಿಮ್ಮಿಂಗ್ ಒಳಗೆಲ್ಲ. ಅಕ್ಕ, ಎನಿ ಟೈಮ್ ಅಂತ?
ಎನಿ ಟೈಮ್ ಬೇಕಾದಾಗ ನಮ್ಗೆ ಟೈಮಿಂಗ್ ಇಲ್ರಿ, ನಿಮ್ಗೆ ಬಿಸಿಲು ಇರ್ತದ ನೋಡ್ಕೊಂಡು ಇಳೀರಿ ನೀವು ಅಂತ ಹೇಳಿ.
ವಾ. ಮತ್ತೇನು ಇಷ್ಟೇ ಟೈಮ್ ಅಂತ ಇಲ್ಲ?
ಇಲ್ಲೇ ಮ್ಯಾಲೆ ಏನಿಲ್ಲ, ಬೇಕಾದ್ ನೀವು ನಾಳೆ ಚೆಕ್ಔಟ್ನು ಮಧ್ಯಾಹ್ನ ತನಕನೂ ಮಾಡ್ಕೊರಿ ಅಂತ ಹೇಳಿ.
ಹಾಂ ಹಾಂ,
12 ತಾಸು ಇರ್ತೈತಿ. 12 ತಾಸು ಇರ್ತದೆ. ಈ 1:15 ಬಂದೀವಿ ಅಂದ್ರೆ ನಾಳೆ 1:15. 24 ತಾಸು ಆಕತಿ. 24 ತಾಸು ಐತಿ. 24 ತಾಸು ಐತಿ. ನೀನು
ಅದೇ ನೋಡ baby. Hi.
Say hi to the.
Hi hi baby, how are you?
Hey, how are you?
ಚಂದ ಐತಿ. ಮಳೆಗಾಲದಾಗ ನೀರ್ ಜಗ್ ಬೀಳ್ತಾವನ ಇಲ್ಲ.
ಹೌದು, ಅಲ್ಲಿ ನೋಡ, ಅದು ದೊಡ್ಡದೈತಿ, ಅದು ಎತ್ತರ ಮೇಲೆ ಐತಿ ಅದು. ಸೇಮ್ ರೂಮ ಅದ ಹತ್ತಾಕ Same room, same room.
ಮತ್ ಎಲ್ಲ ಸೇಮ್ ರೇಟ್.
ಯಾರು ಪಾಪ ಅವ್ರಿಗೆ ಬರಕ್ಕೆ ಆಸೆ. ನನ್ನ ಜೀವ ಮರ್ಮ.
ನಾಷ್ಟಾ.
ಮಳೆಗಾಲದಾಗ ಚಂದ ಐತಿ ನೀರು.
ಹಾಂ, ನನ್ನ
ಇದು ಕ್ಲೀನ್ ಮಾಡೈತನ್ರಿ?
ಹಾ, ಎಲ್ಲ.
ಮಾಡೈತಲ್ರಿ.
ಪರಂಪ ಪರಂಪ ರೆಸಾರ್ಟ್.
ಇದೇ ಇತ್ತು ನೋಡ್ರಿ ಸರ್.
ಹಾಂ, ಮತ್ತೆ ನಾವು ವಿಡಿಯೋದಾಗ ಯಾವ್ದ್ರಿ ಹೆಸರು ಕೇಳಿದ್ರೆ ಹೇಳ್ಬೇಕಲ್ಲ. ವಾಹ್, ಅಲ್ಲಿ ಮ್ಯಾಲೆ ಹೋಗಿದ್ವಿ, ಅಲ್ಲಿ ನಮ್ಗೆ ಅಡ್ಜಸ್ಟ್ ಆಗಿಲ್ಲ ಅಂತ ಹೇಳಿ ಕೆಳಗೆ ಬಂದ್ವಿ.
ಎಲ್ಲ ರೂಮ್ ಸೇಮ್.
ಹಾಂ,
ಅದ ಮಾಡಲ್ ಸೇಮ್ ಅಲ್ಲ. ಇಲ್ಲಿ ದಿವಾನ ಬೆಡ್ ಐತಲ್ಲ, ಐತಿ. ಇನ್ನೊಂದು ನೀವು ಬೆಡ್ ಹಾಕೋದು.
ಯಾವ್ದ?
ಇನ್ನೊಂದು ಎಕ್ಸ್ಟ್ರಾ.
ಅದ ಇನ್ನೊಂದು ಬೆಡ್ ಹಾಕೋದು.
ಹಾಂ ಹಾಂ.
ಅಂದ್ರೆ ಒಂದೇ ಫ್ಯಾಮಿಲಿಯಿಂದ ಬಂದೀವಲ್ಲ, ಎಷ್ಟು ಒತ್ತಟ್ಟಿರ್ತೀವಿ.
ನಡೀತೈತೆ, ನಾವು ಎಕ್ಸ್ಟ್ರಾ ಬೇಡ.
ಬೇರೆ ಬೇರೆ ಸರಿ. ಮತ್ತು ಅದ್ರಾಗ ಎಲ್ಲಾರು ಲೇಡೀಸ್ ಇದ್ದೀರಿ.
ಅಲ್ಲ, ನೀವು ಹೇಳಿ.
ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ಅಂತ ಇಲ್ಲಿ ನೋಡಿ ಅಲ್ವಾ. ಬಾತ್ರೂಮ್ನ ಎಷ್ಟು ಕ್ಲೀನ್ ಇಟ್ಟಿದ್ದಾರೆ ನೋಡಿ, ಸಖತ್ತೈತಿ.
ಊಟಕ್ಕೆ ಕೆಳಗೆ ಇಳಿಬೇಕಾಕತಿ.
ಇಲ್ಲೊಂದು ಬೆಡ್ಡು, ಇಲ್ಲೊಂದು
ಬೇಡ.
ದಿವಾನ್ ಸೆಟ್ ಇಲ್ಲೊಂದು ಐತಿ. ಆರಾಮು ನಾಲ್ಕು ಮಂದಿ, ಆರಾಮ್ ನಾಲ್ಕೈದು ಮಂದಿ ಮಕ್ಕೋಬೋದು.
ಅಲ್ಲ, ಇನ್ನೊಂದು ಹಂತದ ಹೌದು, ಅಲ್ಲೇ
ದಿವಾನ್ ಹಾಕಂಗಿಲ್ಲ, ಇಲ್ಲ ಇಲ್ಲ, ಬೆಡ್.
ಆ ಅಣ್ಣ ಬಂದ್ರೂ, ಆ ಡ್ರೈವರ್ ಅಣ್ಣ ಬಂದರೆ ಇಲ್ಲಿ ಮಕ್ಕೋಬೋದು.
ಹ್ಞೂ, ಅಲ್ಲಿ ಒಬ್ರು ಮಲ್ಗಾಕ್ ಬರ್ತದೆ.
ಇಲ್ಲ ಅಂದ್ರೆ ಅವ್ರು ಟೆಂಟ್ ಕೊಡ್ತಾರಂತಮ್ಮ.
ಅವರಿಗೆ ವಾ.
ಹಾ, ಅವ್ರಿಗೆ ಟೆಂಟ್ ಕೊಡ್ತಾರಂತ ಸಪ್ರೇಟಾಗಿ. ಆಮೇಲೆ ಊಟದ್ದು ನಿಮ್ಮ ಊಟ ಏನಾರ ಮಾಡಿದ್ರೆ 500 ರೂಪಾಯಿ ಅಷ್ಟೇ ಎಕ್ಸ್ಟ್ರಾ ಕೊಡ್ಬೇಕ್ರಿ.
ಹ್ಞೂ.
ಇಲ್ಲಪ್ಪ, ನಾವು ಫ್ರೀಯಾಗಿ ದಾಲ್ ಚಾವಲ್ ಅಷ್ಟು ಕೊಡ್ತೇವೆ ಮೂರು ಸಲ, ಆದ್ರೆ ನೀವು ಉಂಡದ್ದು ಊಟ ನಮಗೂ ಕೊಡ್ಬೇಕಂದ್ರೆ 500 ರೂಪಾಯಿ ಕೊಡ್ಬೇಕಂದ್ರೆ, ಆಂಟಿ ಇಲ್ಲ, ನಾವು ಏನು ಉಣ್ತೇವೆ ಅದನ್ನೂ ಕೊಡ್ರಿ, 500 ರೂಪಾಯಿ ಕೊಡ್ತೇವೆ ಅಂದ್ರೆ 10,000 ರೂಪಾಯಿ ಐತಿ.
ಹಾಂ
2,500 ರೂಪಾಯಿ ಪರ್ ಪರ್ಸನ್. ಅದು 10,000 ಒಳಗೆ 1,000 ಡಿಸ್ಕೌಂಟ್ ಮಾಡಿದ್ರು ಅವರು, 10%, 9,000 ಇಸ್ಕೊಂಡ್ರು.
ಹಾಂ. ಅವರು ನಮ್ಮ ಅತ್ತೆ ಹಂಗೆ ಇದು ಮಾಡಂಗಿಲ್ಲ ರೀ ಪಾಪ.
ಹಾಂ, ರೊಕ್ಕಕ್ಕೆ ಶಾಣೆತನ ಮಾಡಂಗಿಲ್ಲ ಮತ್ತು ಕರ್ಕೊಂಬಂದವ್ರಿಗೂ.
ರೊಕ್ಕಕ್ಕೆ ಶಾಣೆತನ ಮಾಡಂಗಿಲ್ಲ.
ಅಂದ್ರೆ
ನಾ ಎಲ್ಲ ತಗೊಂಡು ಹಸಿರು.
ನೋಡಿ ಫ್ರೆಂಡ್ಸ್, ಬೆಡ್
ಹೌದು.
ಹೇಳು.
ಎಷ್ಟು ಹೊರಗೆ ಎಷ್ಟು ಚೆನ್ನಾಗೈತಂದ್ರೆ ಅಷ್ಟು ಚೆನ್ನಾಗೈತಿ. ಅಪ್ಪಪ್ಪ, ಸಖತ್ತೈತಿ. ಬಟ್ ಮಳೆಗಾಲದಾಗ ಬಂದರೆ ಇನ್ನೂ ಚೆನ್ನಾಗಿರ್ತೈತಿ ಫ್ರೆಂಡ್ಸ್. ಯಾಕಂದರೆ ಇಲ್ಲೆಲ್ಲ ಕೆಳಗೆಲ್ಲ ನೀರೆಲ್ಲ ಹರ್ಕೊಂಡು ಬರ್ತಾ ಇರ್ತೈತಿ, ಜರಿ ಜರಿ ಟೈಪು. ಸೊ ಹಂಗಾಗಿ ಚೆನ್ನಾಗಿರ್ತೈತಿ. ಬಟ್ ನಾವು ಇವಾಗ ಬಂದ್ವಿ. ನೈಟೆಲ್ಲ ಏನೋ ಇದು ಫೈರ್ ಕ್ಯಾಂಪ್ ಏನೇನೋ ಗೇಮ್ಸ್ ಎಲ್ಲ ಆಟ ಆಡಿಸ್ತಾರಂತೆ. ಬೆಳಿಗ್ಗೆ ಒಂದು ಟೈಮ್ ವಾಕ್ ಕರ್ಕೊಂಡು ಹೋಗ್ತಾರಂತೆ. ಸಫಾರಿ ಅದೆಲ್ಲ ಐತಿ, ಅದಕ್ಕೇ ಎಕ್ಸ್ಟ್ರಾ ಕಾಸ್ಟ್ ಆಗ್ತೈತಿ ಅಂದರು. ಬಟ್ ನಾವು ತೊಗೊಂಡೇ ಇಲ್ಲ, ನನಗದು ಗೊತ್ತಿಲ್ಲ. ನಮ್ಮ ಅತ್ತೆಯವರೆಲ್ಲ ಇದು ಮಾಡ್ತಾಯಿದ್ರು. ಇಷ್ಟಿದೆ, ಸಖತ್ತೈತಿ. ನಮ್ಮ ರೂಮ್ ಇದು ಮಸ್ತ್ ಐತಿ. ನೋಡಿ, ಹೊರಗೆ ಔಟ್ ಸೈಡ್ ಈ ರೀತಿ ಇದೆ, ಈ ರೀತಿ ಸಖತ್ತಾಗೈತಿ. ಇಲ್ಲೆಲ್ಲ ಮಳೆಗಾಲದಾಗ ಇಲ್ಲೆಲ್ಲ ಪೂರ ನೀರು ಹರ್ಕೊಂಡು ಹೋಗ್ತೈತಿ, ಚೆನ್ನಾಗಿರ್ತೈತೆ. ಒಟ್ಟು ಒಂಥರ ಚೆನ್ನಾಗಿ ಏನಪ್ಪ ಮೈಂಡ್ ಫ್ರೆಶ್ಶು. ಸ್ವಲ್ಪ ನಮಗೆ ನಾವು ಟೈಮ್ ಕೊಡ್ಬೇಕಂದ್ರೆ ಈ ಥರ ವರ್ಷದಲ್ಲಿ ಈ ಥರ ಒಂದು ಎರಡು ಸಲನಾದರೂ ಈ ಥರ ಪ್ಲೇಸಿಗೆ ಬರಬೇಕು. ಅವಾಗ ಮಾತ್ರ ನಮಗೂ ಒಂದು ಸ್ವಲ್ಪ ಚೆನ್ನಾಗಿ ಅನಿಸ್ತತಿ ಅಲ್ವಾ? ಬೇರೆ ಕಡೆ ಇದೆಲ್ಲ ನೇಚರ್ನೆಲ್ಲ ನೋಡ್ಕೊತ ಮನ್ಸಿಗೇನೋ ಒಂಥರ ಖುಷಿ ಕೊಡ್ತತಿ. ಆರಾಮ್ಸೆ ಇರ್ಬೋದು. ಎಲ್ಲ ಚಿಂತೆ ದುಮ್ಮಾನಗಳನ್ನ ಬಿಟ್ಟು ಆರಾಮ್ ಬಂದು ಒಂದೆರಡು ದಿನ ಇಲ್ಲೇ ರಿಲ್ಯಾಕ್ಸ್ ಆಗಿ ಹೋಗ್ಬೋದು. ಅಷ್ಟು ಚೆನ್ನಾಗೈತಿ ಇಲ್ಲಿ. ಏನೋ ಒಂಥರ ಖುಷಿ. ನನಗಂತೂ ಭಾಳ ಇಷ್ಟ ಆಯಿತು, ಲೈಕ್ ಆಯ್ತು. ಯಾರೆಲ್ಲ ದಾಂಡೇಲಿಗೆ ಬರ್ತೀರೋ ಬನ್ನಿ. ಅವ್ರಂದ್ರಲ್ಲ ಪರಂಪ ರೆಸಾರ್ಟ್ ಚೆನ್ನಾಗೈತಲ್ಲ ಹೆಸರು. ಎಲ್ಲರೂ ಒಳಗೆಲ್ಲರೂ ರೆಸ್ಟ್ ಮಾಡಾಕತ್ತಾರ. ಯಾಕಂದ್ರೆ ಬಂದ್ವಿ ಬಿಸಿಲಿದ್ದ, ಎಷ್ಟು ಬಿಸಿಲಿತ್ತು ಗೊತ್ತಾ, ಮೈ ಒಳಗೆಲ್ಲ ನೀರು ಇಳಿತಿದ್ವು, ಅಷ್ಟು ಬಿಸಿಲಿತ್ತು, ತಡ್ಕೊಳಕ್ಕಾಗಲಿಲ್ಲ. ಜಸ್ಟ್ ಬಂದ್ವಿ, ಎಲ್ಲರೂ ಕುಂತಿದ್ದಾರೆ ಒಳಗೆ. ನಮಗಂತೂ ರೂಮ್ ಕೊಟ್ಟರು. ಒಳಗೆ ಅವರೆಲ್ಲ ರೆಸ್ಟ್ ಮಾಡ್ತಾಯಿದ್ದಾರೆ. ಎಂಟ್ರೆನ್ಸ್ ಎಂಟ್ರೆನ್ಸ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ಇದೇ ಎಂಟ್ರೆನ್ಸ್. ಸಖತ್ತೈತಿ. ಎಂಟ್ರೆನ್ಸಿಗೆ ಬಂದರೆ ಈ ಥರ ಒಂದು ಹಾಲ್ ಬರ್ತೈತಿ, ಚಿಕ್ಕದಾಗಿ ಕಾರ್ನರ್ ಸೈಜು. ಇಲ್ಲಿ ಒಂದು ಈ ಥರ ಫೋಟೋ ಐತಿ. ಇಲ್ಲಿ ಒಂದು ಶೋ ಪೀಸ್ ಇಟ್ಟಿದ್ದಾರೆ. ಇದು ಟೇಬಲ್, ಇಲ್ಲಿನೂ ಕುತ್ಕೋಬೋದು, ಒಬ್ಬರು ಮಲ್ಕೋಬೋದು, ಅಷ್ಟು ಸ್ಪೇಸ್ ಇದೆ. ಕ್ಲಿಯರಾಗಿ ತೋರಿಸ್ತೀನಿ ನೋಡಿ, ಈ ರೀತಿ ಸ್ಪೇಸ್ ಇದೆ. ಇಲ್ಲಿ ಒಂದು ವಿಂಡೋ ಇದೆ ನೋಡಿ, ಇಲ್ಲಿ ಒಂದು ವಿಂಡೋ ಐತಿ. ಅಲ್ಲೊಂದು ದಿವಾನ್ ಕೊಟ್ಟಾರ. ಇಲ್ಲಿ ಟಿವಿ, ಇಲ್ಲೊಂದು ಟೇಬಲ್ಲು.
ಹುಣ್ಣಿಮೆ ದಿನ ಒಂದು ಟ್ಯಾಬ್ಲೆಟ್ನ ಮತ್ತೆ ಹೋಳ್ಗೆ ಮಾಡಿರ್ತೀವಿ.
ಕಾರೊಳಗ ಇಲ್ಲಿ ಕೊಡ್ತಾರೇನ್ರಿ ಅವರು?
ಅಲ್ಲ, ಇವೆರಡು ಬಾಟ್ಲಿ ಅಮ್ಮ.
ಹಾಂ.
ಸದ್ಯ.
ಹಾಂ.
ಮತ್ತು ತಂದು.
ಹಾಂ. ಇಷ್ಟೇ ಇದೆ.
ಹಾಂ, ನೀರು.
ನಿನ್ನ ಹೆಸರೇನಣ್ಣ?
ಬಾಬು.
ಹಾಯ್ ಮಾಡೋಣ ಒಂದು ವಿಡಿಯೋಕ್ಕೆ.
ಬಾಬು, ಹಾಂ.
ಹಾಯ್ ಫ್ರೆಂಡ್ಸ್ ಅನ್ರಿ ಅನ್ನಣ್ಣ. ಹಾಯ್ ಫ್ರೆಂಡ್ಸ್ ಅನ್ನೋಣ.
ಹಾಯ್.
ಫ್ರೆಂಡ್ಸ್.
Hi friends.
ಅಯ್ಯೋ ಅಣ್ಣ, ನಾಚ್ಕೊಂತ. ನಾಳೆ ಯೂಟ್ಯೂಬ್ನೇ ಬರ್ತೀಯ ನೋಡು.
ಅದಕ್ಕೆ ಬರೋದಿಲ್ಲ ಸಂಜೆ ಮುಂದೆ ಮತ್ತು ಅದಾರ ಇಲ್ಲಿ ನೋಡಿ. ಸಂಡೇ ಇವತ್ತು ಎಲ್ಲರೂ ಹೋಗಿರ್ತಾರೆ, ಹುಡುಗರು ಸೂಟಿ ಇರ್ತಾರಲ್ಲ. ಅದ ನಿನ್ನೆ ಬಂದಾಳಕಿ ಸುಧಾರ
ಇಷ್ಟಿದೆ.
ನಾಳೆ ಇರ್ತಾಳಂತ ನೋಡ್ತೀನಿ ಅನ್ನಕತ್ತಾಳ. ಬಿಡಂಗಿಲ್ಲ ಹುಡುಗರು. ಏನು ಏನೈತಿ, ಚಲೋ ಹೋಗಿರ್ತಾನ ದವಾಖಾನೆದು ಹೋಗಿರ್ತಾನ, ಇರ್ತಾಳ. ಅದಕ್ಕೆ ಬರೋಂತ ಚಲೋ ಆಗ್ತದೆ.
ರ್ಯಾಕ್.
ಹುಡುಗರ್ನು ಒಂದು ಕರ್ಕೊಂಡ್ ಸೂಟಿ ಬಿಡ್ತಾರ ಏನು ಯಾಕಂದ್ರೆ ಅಂತ ಚಂದ ಸ್ವಿಮ್ಮಿಂಗ್ ಪೂಲ್ ಐತಿ. ಅವ ರಜಾ ನೋಡ್ಯಾನ ಎರಡು ಸಲ. ನಾವ ಬರೀ ಉಳಿವಿಗಟ್ಟ ಬಂದು ಹೋಗ್ತೀವಿ.
ನಾವು ಬಂದಿಲ್ಲ, ದಿನ ಬಂದಿಲ್ಲ ನಾವು ಈಗ.
ಇವ್ರು ಬಂದಿಲ್ಲ. ಒಮ್ಮೆ ಇದನ್ನ ಹೌದಲ್ಲ, ಹುಡುಗರು ಕರ್ಕೊಂಡ್ ಖುಷಿ ಪಡ್ತಾವ, ಖುಷಿನ ವೇದನ್ನ.
ಆಕೆ ಅಂದ್ಲು ಖುಷಿ ಆಗ್ಲೇ ಹೋಟೆಲ್.
ಇಲ್ಲಿ ಬಾಳೆಹಣ್ಣು ಇಟ್ಟಾರ.
वो जरूर चाहेंगे कि भाई इतना बड़ा मौका है, इतना बड़ा मंच है, हीरो बनने की ऐसे मौके आते हैं कि उस मैच में आपने क्या किया लोग इससे पहले क्या हुआ टूर्नामेंट लोग भूल जाते हैं।
ಮಧ್ಯಾಹ್ನದ ಊಟ.
ठीक है, हेनरी नहीं है, पर जिसको भी खिलाड़ी को चुना है तो शायद हेनरी की तरह गेंदबाजी ना कर पाए, क्या पता आज उनका दिन हो तो वो कुछ खास कर दें। पर ये है, अब पूरी टीम को लेके ना कैसे सिमरन चलाते हैं।
ವಾಟರ್.
जो प्लेयर इंजर्ड हो गया उसके बारे में क्या सोचा?
लेकिन बच्चों का पहला मौका रोहित चक्रवर्ती को भी मिला था आईसीसी चैंपियंस ट्रॉफी में, 5 विकेट चल रहा है। कोई ज़्यादा देखा नहीं है इंडियन टीम को, तो कभी कभी जब ऐसा कोई लक फैक्टर आता है, किसी की इंजरी होती है, तो वो भी मैन।